ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ನಮ್ಮದೇ ಶೆಡ್ಡಾದ Patel Sheep forming, ಬೆಳಗುಂಬ ಗ್ರಾಮ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಇಲ್ಲಿ ಕುರಿಗಳ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ನಾವಿವತ್ತು ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ಬಂದಿದ್ದೀವಿ. ಇಲ್ಲಿ ಬಕ್ರೀದ್ ಬ್ಯಾಚ್ ಎಳಗಾಮರಿಗಳನ್ನು ಸಾಕಲಾಗ್ತಿದೆ. ಈಗ ಪ್ರೆಸೆಂಟ್ ಐವತ್ತ ಒಂದು ಮರಿಗಳ ಇದ್ದಾವೆ. ಇವಕ್ಕೆಲ್ಲ ವ್ಯಾಕ್ಸಿನ್ ಹಾಗೂ ಮೇವುಗಳು ಎಲ್ಲ ಅಡ್ಜಸ್ಟ್ ಆಗಿದೆ. ಈಗ ನಾವು ಮಾಡ್ತಾ ಇರೋ ಬ್ಯಾಚಲ್ಲಿ ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು, ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು, ಪ್ರತಿಯೊಂದು ಮರಿನೂ ಸಪ್ರೇಟಾಗಿ ಕಟ್ಟಿ ಮೇವು ಕೊಡೋದ್ರಿಂದ ಮರಿ ಏನು ಚೆನ್ನಾಗಿ ಬರುತ್ತೆ. ನಾವು ಮೊದಲೆಲ್ಲ ನೋಡೋಣ ಅಂದ್ಬಿಟ್ಟು ಆರು ತಿಂಗಳು ಸಾಕ್ತಾಯಿದ್ದೀವಿ. ಈಗ ನೋಡೋಣ ಅಂದ್ಬಿಟ್ಟು ಎಂಟರಿಂದ ಹತ್ತು ತಿಂಗಳು ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡು ಪ್ರತಿಯೊಂದಕ್ಕೂ ಸಪ್ರೇಟಾಗಿ ಹಗ್ಗ ಹಾಕಿ ಕಟ್ಟಿ, ಬೆಲ್ಟ್ ಹಾಕಿ ಕಟ್ಟಿ, ಅದಕ್ಕೆ ಏನು ಆರೈಕೆ ಮಾಡಬೇಕು ಅದು ಸಿಂಗ್ ಸಿಂಗಲ್ಲಾಗಿ ಮಾಡ್ತಾಯಿದ್ದೀವಿ. ಇದೆಲ್ಲ ಬಕ್ರೀದ್ಗೆ ರೆಡಿ ಆಗ್ತಾ ಇರೋ ಮರಿಗಳು. ನಮ್ಮ ಹತ್ರ ಈಗ ಪ್ರೆಸೆಂಟ್ ಐವತ್ತ ಒಂದು ಮರಿಗಳಿವೆ. ಇವು ಬಕ್ರೀದ್ ಬ್ಯಾಚ್ಗೆ ಸಾಕ್ತಾ ಇರೋ ಕಾರಣದಿಂದಾಗಿ ನಾವು ನಾಲ್ಕರಿಂದ ಐದು ತಿಂಗಳು ಮರಿ ಮಾತ್ರ ತಂದಿರೋದು. ಇವೆಲ್ಲ ಮೂವತ್ತರಿಂದ ಮೂವತ್ತೈದು ಕೆ ಜಿ ಮರಿ ತೂಗ್ತಾ ಇದೆ. ಈಗ ಪ್ರೆಸೆಂಟ್ ಒಂದು ಮರಿಗೆ ಅರ್ಧ ಕೆ ಜಿ ತಿನ್ನುವಷ್ಟು ಮೇವು ಸೆಟ್ ಮಾಡಿದ್ವಿ. ಈ ಮರಿಗಳೀಗ ಒಂದು ದಿನಕ್ಕೆ ಅರ್ಧ ಕೆ ಜಿ ಅಂದರೆ ಬೆಳಗ್ಗೆ ಕಾಲು ಕೆ ಜಿ, ಸಂಜೆ ಕಾಲು ಕೆ ಜಿ ತಿನ್ನುತ್ತೆ. ನಾವು ಡೈಲಿ ಓರಲ್ ಆಗಿ ಜೋಳ ಇರ್ಬೋದು, ಕಡಲೆ ಹೊಟ್ಟಿರ್ಬೋದು, ಹಿಂಡಿ ಇರ್ಬೋದು, ಓರಲ್ ಆಗಿ ಕೊಡ್ತೀವಿ. ಎರಡರಿಂದ ಮೂರು ಟೈಮು ರಾಗಿ ಹುಲ್ಲು ಕೊಡ್ತಾಯಿದ್ದೀವಿ. ಓರಲ್ಲಾಗಿ ಅಲ್ಲಿಗೇನೆ ನೀರು ಕೊಡ್ತಾಯಿದ್ದೀವಿ. ಹಾಗಾಗಿ ಏನಪ್ಪ ಅಂದರೆ ಸ್ವಲ್ಪ ಈಗ ಅಡ್ಜಸ್ಟ್ ಆಗೋ ತನಕ ಕೇರ್ ಮಾಡಬೇಕಾಗುತ್ತೆ. ಏನಂದರೆ ಪ್ರತಿಯೊಂದು ಕಟ್ಟಿರೋದ್ರಿಂದ ಆ ಮರಿ ಸುತ್ತಾಕೋಬೋದು, ಇನ್ನೊಂದು ಮಾಡ್ಕೋಬೋದು, ಎಲ್ಲ ಮಾಡ್ಕೊಳ್ಳುತ್ತೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಕ್ಯೂರಾಗಿ, ಓಕೆ ಸೆಕ್ಯೂರ್ ಆಗಿ ನೋಡ್ಕೊಳ್ಳೋದು ತುಂಬ ಅಗತ್ಯ. ಈಗ ನಮ್ಮ ಹತ್ರ ಇರೋ ಮರಿಗಳಿಗೆಲ್ಲ ವ್ಯಾಕ್ಸಿನ್ ಕೂಡ ಆಗಿದೆ. ಏನಂತಾರೆ P P R vaccine, first vaccine ಆಗಿದೆ. ಎಲ್ಲ ಮರಿಗಳಿಗೂ, ಐವತ್ತ ಒಂದು ಮರಿಗಳಿಗೂ ಪಿ ಪಿ ಆರ್ ವ್ಯಾಕ್ಸಿನ್ ಆಗಿದೆ. ಪ್ರತಿಯೊಂದಕ್ಕೂ ಡಿವಾರ್ಮಿಂಗ್ ಆಗಿದೆ. ಪ್ರತಿಯೊಂದಕ್ಕೂ ಐದು ದಿನಕ್ಕೆ ಒಮ್ಮೆ, ಹತ್ತು ದಿನಕ್ಕೆ ಒಮ್ಮೆ ಲಿವರ್ ಟಾನಿಕ್ ಕೊಡ್ತಾ ಇದೀವಿ. ಕಂಟಿನ್ಯೂಸ್ ಆಗಿ ಕೊಡ್ತಾ ಇಲ್ಲ, ಏಕೆಂದರೆ ಇನ್ನು ಮರಿಗೆ ಲಿವರ್ ಟಾನಿಕ್ ಅಡ್ಜಸ್ಟ್ ಆಗಿಲ್ಲ. ಹಾಗಾಗಿ ನಾವು ಐದು ದಿನಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ ಈಗ ಓರಲ್ ಆಗಿ ಕೊಡ್ತಾ ಇದ್ದೀವಿ. ಅದನ್ನು ನಾವು ಡೈರೆಕ್ಟಾಗಿ ಬಾಯಿಗೆ ಕೊಡ್ತಾ ಇದ್ದೀವಿ. ಈಗ ಸ್ವಲ್ಪ ಅಡ್ಜಸ್ಟ್ ಆದಮೇಲೆ ಬೇಕಾದರೆ ಐದು ದಿನ ಕಂಟಿನ್ಯೂಸ್ ಆಗಿ ಕೊಡುವ ಐಡಿಯಾ ಇದೆ. ಈ ಮರಿಗಳು ಆಲ್ರೆಡಿ ಮೂರರಿಂದ ನಾಲ್ಕು ತಿಂಗಳಾಗಿರೋ ಕಾರಣ ಪ್ರತಿಯೊಂದಕ್ಕೂ ಬಕ್ರೀದ್ ಬ್ಯಾಚ್ಗೆ ಸಾಕ್ತಾ ಇರೋದ್ರಿಂದ ಪ್ರತಿಯೊಂದಕ್ಕೂ ಕಂಬ ನಾವೇ ಕಿತ್ತಿದ್ದೀವಿ. ಈ ಸರಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ಸರಿ ನಾವು ಕಂಬ ಕೀಳ್ತಿರ್ಲಿಲ್ಲ. ಎಲ್ಲರೂ ಹೇಳ್ತಾರೋ ಕ ಹೇಳೋದ್ ರೀತಿ ನೋಡ್ರೆ ಕಂಬ ಕಿತ್ತರೆ ಚೆನ್ನಾಗಿ ಗ್ರೋತ್ ಬರುತ್ತೆ ಕಂಬು ಅಂತ ಹೇಳಿದ್ರು. ಹಾಗೆ ಎಲ್ಲ ಪ್ರತಿಯೊಂದು ಮರಿಗಳಿಗೂ ಕಂಬು ಕಿತ್ತಿದ್ದೀವಿ ನಾವೇನೆ. ಯಾವತ್ತೂ ಕಿತ್ತಿರಲಿಲ್ಲ ಇಷ್ಟು ದಿನದಲ್ಲಿ. ಈ ಬ್ಯಾಚಲ್ಲಿ ಅದು ಫಸ್ಟ್ ಟ್ರೈ ಮಾಡಿದ್ದೀವಿ. ನೋಡೋಣ ಅದು ಸಕ್ಸಸ್ ಆಗುತ್ತೋ ಇಲ್ವೋ ಇನ್ನೂ ಗೊತ್ತಿಲ್ಲ. ಎಲ್ಲರೂ ಹೇಳಿದ್ದಾರೆ ಕಂಬು ಕಿತ್ತರೆ ಚೆನ್ನಾಗಿ ಗ್ರೋತ್ ಬರುತ್ತೆ ಕಂಬು ಅಂತ ಹೇಳಿದ್ರು. ಹಾಗಾಗಿ ಪ್ರತಿಯೊಂದಕ್ಕೂ ಕಂಬು ಕಿತ್ತಿದ್ದೀವಿ. ಈಗ ಕಂಬು ಕಿತ್ತಿರೋ ಮರಿಗಳಾಗಿರೋದ್ರಿಂದ ಸ್ವಲ್ಪ ಹುಷಾರು ನೋಡ್ಕೋಬೇಕು. ಯಾಕೆಂದರೆ ಹತ್ತಾಯ್ತು ಹೊಡ್ಕೊಂಡ್ರೆ ಅದು ರಕ್ತ ಬಂದ್ಬಿಡುತ್ತೆ.
ಪ್ರತಿಯೊಂದು ಮರಿನೂ ಕಟ್ಟಿರೋ ಕಾರಣ ಅದ್ರ ಮೇವು ಅದೇ ತಿನ್ನುತ್ತೆ. ಈಗ ನಾವೇನೋ ಒಂದು ಮರಿಗೆ ಒಂದು ಟೈಮಿಗೆ ಇನ್ನೂರ ಐವತ್ತು ಗ್ರಾಮ್ ಕೊಡ್ತೀವಿ, ಓರಲ್ಲಾಗಿ ಕೂಡ ಮೇವು ಹಿಂಡಿ ಇರ್ಬೋದು, ಜೋಳ ಇರ್ಬೋದು, ಕಡಲೆ ಹೊಟ್ಟಿರ್ಬೋದು, ಅದಕ್ಕೆ ಓರಲಾಗಿ ಕೊಡೋದು ಅದು ಅದ್ರ ಮೇವು ಅದೇ ತಿನ್ನುತ್ತೆ. ಆಗ ಏನಾಗುತ್ತೆ ಅಂದರೆ ಮರಿಗಳು ಚೆನ್ನಾಗಿ ಗ್ರೋತ್ ಬರುತ್ತೆ. ಏಕೆಂದರೆ ಹಾಕಿರೋ ಮರಿ ಅಷ್ಟು ಮೇವು ಅದೇ ತಿನ್ನುತ್ತೆ. ಒಂದು ಸಣ್ಣ ಮರಿ ಇರುತ್ತೆ, ಒಂದು ದೊಡ್ಡ ಮರಿ ಇರುತ್ತೆ. ಈಗ ಸಣ್ಣ ಮರಿ ತಿನ್ನೋದು ನಿಧಾನ, ದೊಡ್ಡ ಮರಿ ತಿನ್ನೋದು ಫಾಸ್ಟಾಗಿ ತಿನ್ನುತ್ತೆ. ಹಾಗಾಗಿ ಕಾರಣ ಏನಪ್ಪ ಅಂದರೆ ಸಣ್ಣದೇ ಬೇರೆ ದೊಡ್ಡದೇ ಬೇರೆ ವಿಂಗಡಿಸಿದೀವಿ ನಾವು. ಏನಂತಾರೆ, ಈಗ already thirty five forty K Gs ಇರೋದನ್ನೆಲ್ಲ ಒಂದು ಕಡೆ ಹಾಕಿದ್ದೀವಿ, ಬಿಲೋ ತರ್ಟಿ ಫೈವ್ ಫಾರ್ಟಿ ಇರೋನ್ನೆಲ್ಲ ಒಂದು ಸೈಡ್ ಹಾಕಿದ್ವಿ. ಇನ್ನು ಮಿಕ್ಕಿದ್ದು ತರ್ಟಿ ತರ್ಟಿ ಟು ಇರೋದನ್ನೆಲ್ಲ ಒಂದು ಸೈಡ್ ಹಾಕಿ ಸಪ್ರೇಟಾಗಿ ಕೊಡ್ತಾ ಇದೀವಿ ಮೇವು. ಯಾಕೆಂದರೆ ಮೇವು ಸಪ್ರೇಟ್ ಅಷ್ಟು ಕೊಟ್ಟಷ್ಟು ಒಳ್ಳೇದು. ಯಾಕೆಂದರೆ ಅದು ಅದ್ರ ಮೇವು ಅದೇ ತಿನ್ನುತ್ತೆ, ಚೆನ್ನಾಗಿ ಗ್ರೋತ್ ಬರುತ್ತೆ, ಮರಿ ಚೆನ್ನಾಗಿ ಬರುತ್ತೆ. ಈಗ ನಾವು ಕೊಡ್ತಾ ಇರೋದು ಒಣಮೇವು ಇರೋದ್ರಿಂದ ಬರೀ ರಾಗಿ ಹುಲ್ಲೇ ಕೊಡ್ತಾ ಇರೋ ಕಾರಣ ಮರಿ ಚೆನ್ನಾಗಿ ಮೈ ಕಟ್ಟುತ್ತೆ, ಯಾವುದೇ ಕಾರಣಕ್ಕೂ ಕಾಯಿಲೆಗಳು ಬರೋದಿಲ್ಲ. ಈ ಜೋಳ ಆಗಿರ್ಬೋದು, ತೆನೆ ಜೋಳ ಇರ್ಬೋದು, ಎಲ್ಲ ಕೊಡ್ಬೋದು, ಕೊಟ್ಟರು ಏನೂ ತೊಂದರೆ ಆಗೋದಿಲ್ಲ. ಆದರೆ ಏನಪ್ಪ ಅಂದರೆ ಅದರಲ್ಲಿ ಮರಿ ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ಲೂಸ್ ಮೋಷನ್ ಆಗ್ಬೋದು, ಇನ್ನೊಂಥರ ಹೊಟ್ಟೆಲಿ ಕಾಯಿಲೆಗಳಾಗ್ಬೋದು. ಪ್ರತಿಯೊಂದು ಥರ ಕಾಯಿಲೆಗಳು ಬರೋದು ಆಲ್ಮೋಸ್ಟ್ ಎಲ್ಲ ಹಸಿ ಮೇವಲ್ಲೇ ಬರೋದು. ಈಗ ಒಣಮೇವಲ್ಲಿ ninety nine point nine percent ಬದಲ ಅಂದ್ರೆ ಒಂದು ಪರ್ಸೆಂಟ್ ಅನ್ನೋ ಬಂದೇ ಬರುತ್ತೆ. ಆದರೆ ಈ ಜೋಳದಲ್ಲಿ ಈಗ ತೆನೆ ಜೋಳ ಇರ್ಬೋದು, ಆ ಥರ ಜೋಳದಲ್ಲಿ ಆಚೆಯಿಂದ ತಂದು ಹಾಕಿದಾಗ ಜಾಡುಳ ಇರ್ಬೋದು, ಇನ್ನೊಂಥರ ಹುಳಗಳಿರ್ಬೋದು, ಅದ್ಮೇಲೆ ಹರಿದಾಡಿರುತ್ತೆ, ಅದ್ಮೇಲೆ ಜಾಡ್ಬಿಟ್ಟಿರುತ್ತೆ. ಈ ಮರಿ ತಿಂದಾಗ ಅದನ್ನು ಇದಕ್ಕೆ ಕೆಮ್ಮಲಾಗ್ಬೋದು, ನೆಗಡಿ ಆಗ್ಬೋದು, ಇನ್ನೊಂದು ಕಾಯಿಲೆ ಆಗ್ಬೋದು, ಲೂಸ್ ಮೋಷನ್ ಆಗ್ಬೋದು, ಪ್ರತಿಯೊಂದು ಕಾಯಿಲೆನೂ ಹಸಿ ಮೇವಲ್ಲಿ ಬರುತ್ತೆ. ಹಾಗಾಗಿ ಏನಪ್ಪ ಅಂದರೆ ಆಲ್ಮೋಸ್ಟ್ ಆಲ್ ನಾವು ಎರಡು ಬ್ಯಾಚಿಂದ ಮೂರು ಬ್ಯಾಚಿಂದ ಒಣಮೇವು ಯೂಸ್ ಮಾಡ್ತಾಯಿದ್ದೀವಿ. ನಾವು ಒಂದು ಬ್ಯಾಚ್ ಹಸಿ ಮೇವೆಲ್ಲ ಯೂಸ್ ಮಾಡಿ ರಿಸಲ್ಟ್ ತೆಗಿಯೋಕ್ಕಾಗ್ದಲೆ ನಾವೀಗ ಫುಲ್ಲಾಗಿ ಒಣಲೇ ಕೊಡ್ತಾ ಇರೋದ್ರಿಂದ ನಾವು ಕಲ್ಲ ಕಂಡ ಎರಡು ಬ್ಯಾಚಿಂದ ಒಣ ಕೊಡ್ತಾ ಇರೋದ್ರಿಂದ ಮರಿ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ನಮ್ಮದು ಲಾಸ್ಟ್ ಬ್ಯಾಚ್ ಎಲ್ಲ ಚೆನ್ನಾಗಿ ಗ್ರೋತ್ ಬಂದಿದೆ ಒಣದಲ್ಲಿ. ನೋಡೋಣ, ಅದಕ್ಕೆ ಈ ಸರಿ ಈ ಬ್ಯಾಚಲ್ಲಿ ಸ್ವಲ್ಪ ಒಣಲ್ಲೇ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಅಲ್ಲೆಲ್ಲ ಹಸೆಹುಲ್ಲು ನಿಲ್ಲಿಸ್ಬಿಟ್ಟಿದ್ದೀವಿ. ಎಲ್ಲ ಡ್ರೈ ಫ್ರೂಟು ಕೊಡ್ತಾ ಇರೋದ್ರಿಂದ ಜೋಳ ಆಗಿರ್ಬೋದು, ಹಿಂಡಿ, ಕಡಲೆ ಒಟ್ಟು ಬಿಟ್ಟರೆ ಒಣಲು ಇಷ್ಟೇ ಕೊಡ್ತಾ ಇರೋದು. ಸಾಲದಕ್ಕೆ ಇದೆಲ್ಲ ಕಟ್ಟಣಿಗೆ ಮೇಲೆ ನಿಂತಿರೋದ್ರಿಂದ ನಾವೇನು ಡೈಲಿ ಕ್ಲೀನ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಬೇಕಾದ್ರೆ ತಿಂಗ್ಳಿಗೊಂದ್ಸರಿ ಕ್ಲೀನ್ ಮಾಡ್ಬೋದು, ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಬೋದು, ಬೇಕಾದ್ರೆ ಒಂದು ಬ್ಯಾಚ್ಗೊಂದ್ಸರಿ ಕ್ಲೀನ್ ಮಾಡೋದು. ಏನಪ್ಪ ಅಂದರೆ ಕ್ಲೀನ್ ಮಾಡಿದಷ್ಟು ತುಂಬ ಒಳ್ಳೇದಾಗುತ್ತೆ. ಏಕೆಂದರೆ ಕೆಳಗಡೆ ಬಿದ್ದಿದ್ದ ಗಲೀಜೆಲ್ಲ ಅಲ್ಲೇ ಒಂದು ಸ್ಟೋರ್ ಆಗಿರುತ್ತೆ, ಸ್ಮೆಲ್ ಬಂದ್ಬಿಡುತ್ತೆ. ಈಗ ಆಲ್ಮೋಸ್ಟ್ ಆಲ್ ಒಂದು ಟೆನ್ ಡೇಸ್ಗೆ ಫಿಫ್ಟೀನ್ ಡೇಸ್ಗೆ ಕ್ಲೀನ್ ಮಾಡಿಕೊಂಡ್ರೆ ಅದು ಸ್ಮೆಲ್ಲು ಬರೋದಿಲ್ಲ, ಕೆಳಗಡೆ ಹುಳ ಕೂಡ ಆಗೋದಿಲ್ಲ, ನೊಣಗಳು ಕಮ್ಮಿ ಆಗುತ್ತೆ, ಸ್ಮೆಲ್ ಕೂಡ ಕಮ್ಮಿ ಆಗುತ್ತೆ, ಮರಿ ಸೀನೋದಿಲ್ಲ, ಕೆಮ್ಮೋದಿಲ್ಲ, ಅವೆಲ್ಲ ಕಂಟ್ರೋಲ್ ಆಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಬ್ಯಾಚ್ ಮರಿಗಳಲ್ಲಿ ಶೆಡ್ಗಳಲ್ಲಿ ಸಾಕೋರು ಒಂದು ಬ್ಯಾಚ್ ಒಂದ್ಸರಿ ತೆಗಿತೀನಿ ಅಂತ ಹೇಳ್ತಾರೆ. ಅದು ಅವರು ನಾವು ಕೊನೆ ಪಕ್ಷ ಅಂದರು ಟೆನ್ ಡೇಸ್ ಒಂದ್ಸರಿ ಎತ್ತಾಕ್ಬಿಡ್ತೀವಿ. ಇಲ್ಲಾಂದರೆ ಮ್ಯಾಕ್ಸಿಮಮ್ ಎತ್ತೋದಿಲ್ಲ ಸೆವೆನ್ ಡೇಸ್ಗೆ. ಸ್ವಲ್ಪ ಲೇಟ್ ಆಯಿತು ಅಂದರೆ ಹತ್ತು ದಿನಕ್ಕೆ ಎತ್ತೀವಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಏಳು ದಿನಕ್ಕೆ ಎತ್ತಾಕ್ಬಿಡ್ತೀವಿ. ಅಷ್ಟು ಜನ ಹೇಳ್ತಾರೆ, ಸರ್ ನಾವು ಒಂದು ಬ್ಯಾಚ್ ಆಗೋ ತನಕ ಎತ್ತೋದೇ ಇಲ್ಲ, ಏನು ಕಾಯಿಲೆನೇ ಬರ್ತಾ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ಏಕೆಂದರೆ ಅವ್ರದ್ದು ಗ್ರೌಂಡ್ ಕ್ಲೀನೆಸ್ ಚೆನ್ನಾಗಿರುತ್ತೆ, ಮ್ಯಾಕ್ಸಿಮಮ್ ಹತ್ತು ಅಡಿ ಬಿಟ್ಕೊಂಡಿರ್ತಾರೆ, ಚೆನ್ನಾಗಿ ವೆಂಟಿಲೇಷನ್ ಇರಬೇಕು. ಆ ಥರ ಇದ್ದರೆ ಪಿಚ್ಗೆ ಯಾವುದೇ ಕಾರಣಕ್ಕೂ ಒಣಗೋಗುತ್ತೆ. ಅದು ವೆಂಟಿಲೇಷನ್ ಇರೋ ಕಾರಣ ಗಾಳಿ ಬೀಸಿದಾಗೆಲ್ಲ ಆಚೆ ಹೋಗ್ಬಿಡುತ್ತೆ. ಈ ಮರಿಗಳನ್ನ ನಾವು ಬಾಗಲಕೋಟೆ ಡಿಸ್ಟಿಕಲ್ಲೇ ತರೋದು. ಬಾಗಲಕೋಟೆ ಡಿಸ್ಟಿಕಲ್ಲಿ ಅಮ್ಮಿನ ಗಾಡಿ ಇರ್ಬೋದು, ಕೆರೂರು ಇರ್ಬೋದು. ಈ ಸರಿ ನಾವು ತಂದಿರೋದೆಲ್ಲ ಕೆರೂರು ಮರಿಗಳನ್ನೇ. ಎಲ್ಲ ಆಲ್ಮೋಸ್ಟ್ ಆಲು ಚೆನ್ನಾಗೇ ಇದೆ. ಯಾವುದು ಮರಿ ತಂದಾಗಿಂದ ಯಾವ ಒಂದು ಲಾಸೇ ಆಗಿಲ್ಲ. ತಂದಿದ್ದ ಮರಿಗಳೆಲ್ಲ ಆರೋಗ್ಯವಾಗೇ ಇದೆ. ತಂದಾಗ ಫಸ್ಟ್ ಡೇ ಏನೂ ಕೊಡೋದಿಲ್ಲ, ಮಾಮೂಲಿ ನೀರು ಕೊಡ್ತೀವಿ, ಬಿಟ್ಟರೆ ಒಡಲು ಕೊಡ್ತೀವಿ. ಮಾಮೂಲಿ ಜೋಳ ಇರ್ಬೋದು, ಒಂದು ವಾರ ಕಂಟಿನ್ಯೂಸ್ ಕೊಡೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗು ಡಿವಾರ್ಮಿಂಗ್ ಆಗೋ ತನಕ ಏನೂ ಕೊಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಡಿವಾರ್ಮಿಂಗ್ ಆಗೋ ತನಕ ಅದಕ್ಕೆ ತಿಂದಿರೋದು ಒಂದು ಮರಿ ತಿಂದಿರುತ್ತೆ, ಜೋಳ ತಿಂದಿರುತ್ತೆ, ಒಂದು ಮರಿ ತಿಂದಿರೋದಿಲ್ಲ. ಅದಕ್ಕೆ ಮತ್ತೆ ಏನಪ್ಪ ಅಂತಾರೆ, ಲೂಸ್ ಮೋಷನ್ ಆಗ್ಬಿಡುತ್ತೆ. ಹಾಗಾಗಿ ಏನಪ್ಪ ಅಂದರೆ ನಾವು ಡಿವಾರ್ಮಿಂಗ್ ಆಗೋ ತನಕ ಏನೂ ಕೊಡೋದಕ್ಕೆ ಹೋಗೋದಿಲ್ಲ. ಡಿವಾರ್ಮಿಂಗ್ ಆಗಿ ಮರಿ ಸೆಟ್ ಆಗಬೇಕು ಈ ವೆದರ್ಗೆ, ಆ ವೆದರ್ಗೂ ಈ ವೆದರ್ಗೂ ಸೆಟ್ ಆದಮೇಲೆ ನಾವು ಜೋಳ, ಹಿಂಡಿ, ಕಡಲೆ ಎಲ್ಲ ಕಂಟಿನ್ಯೂಸ್ ಕೊಡ್ತೀವಿ. ಅಲ್ಲಿ ನಾವು ಮರಿ ಒಂದು ಒಂದು ಎರಡರಿಂದ ಮೂರು ತಿಂಗಳು ಮರಿ ಸಿಗುತ್ತೆ ನಮಗಲ್ಲಿ. ಅದಕ್ಕಿಂತ ಚಿಕ್ಕ ಮರಿ ತೊಗೊಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಅಷ್ಟರಿಂದ ಚಿಕ್ಕ ಮರಿ ತೊಗೊಳಕ್ಕೆ ಹೋದರೆ ನಮಗೆ ಮರಿ ಎಲ್ಲ ಹಾಲು ಕುಡಿತಾರ ಮರಿ ಸಿಕ್ಬಿಡುತ್ತೆ. ಹಾಲು ಕುಡಿತಾರ ಮರಿ ತಂದು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಇಲ್ಲಿ. ಎಲ್ಲ ಪ್ರತಿಯೊಂದು ಮರಿಗೂ ಮತ್ತೆ ಹಾಲು ಕುಡಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಆಲ್ಮೋಸ್ಟ್ ಹಾಲು ತರೋದಿಲ್ಲ. ಮೂರಿಂದ ನಾಲ್ಕು ತಿಂಗಳು ಮರಿಗಳೇ ತರೋದು. ಇಲ್ಲಿ ಮೂರಿಂದ ನಾಲ್ಕು ತಿಂಗಳು ಮರಿ ತಂದರೆ ಅದಕ್ಕೆಲ್ಲ ಹಾಲೆಲ್ಲ ಕುಡ್ದು ಬಿಟ್ಟಿರುತ್ತೆ, ಅಮ್ಮನ ಗಿಲ್ಲಿರೋದಿಲ್ಲ. ಅದಕ್ಕೇಂದ್ರು ಮೇವು ಗಿಲ್ ಅಷ್ಟೇ ಇರೋದ್ರಿಂದ ನಾವೇನು ಕೊಡ್ತೀವೋ ಅದು ತಿನ್ಕೊಂಡು ಸೆಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಮೂರಿಂದ ನಾಲ್ಕು ತಿಂಗಳು ಮರಿಗಳನ್ನೇ ತರೋದು. ಇಲ್ಲಿ ತಂದು ನಾವು ಫಸ್ಟೆಲ್ಲ ಬಕ್ರೀದ್ ಬ್ಯಾಚ್ ಮಾರೋದ್ರಿಂದ ಐದರಿಂದ ಆರು ತಿಂಗಳು ಸಾಕ್ತಾಯಿದ್ದೀವಿ. ಈ ಬ್ಯಾಚ್ ನೋಡೋಣ ನೋಡೋಣ ಒಂದು ಎಂಟರಿಂದ ಒಂಬತ್ತು ತಿಂಗಳು ಸಾಕ್ಬಿಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡೋಣ ಎಷ್ಟು ವೆಯ್ಟ್ ಬರುತ್ತೆ ಅಂತ ಸಾಕೋಣ ಅಂತ. ಲಾಸ್ಟ್ ಬ್ಯಾಚೆಲ್ಲ ನಮ್ಮದು ಸೇಮ್ ಏಜ್ ಮರಿನೇ ತಂದಿದ್ದು, ನಾಲ್ಕರಿಂದ ಐದು ತಿಂಗಳು ಮರಿ ತಂದಿದ್ವಿ. Above seventy K G cross ಆಗಿತ್ತು ಮರಿಗಳೆಲ್ಲ. ಈ ಸರಿ ನೋಡೋಣ ಎಷ್ಟು ಕ್ರಾಸ್ ಆಗುತ್ತೆ ಅಂತ ಟ್ರೈ ಮಾಡ್ತಾಯಿದ್ವಿ. ನೋಡೋಣ ಇಲ್ಲಿ ಗಂಟ ಕ್ರಾಸ್ ಮಾಡೋಕ್ಕಾಗುತ್ತೆ. ನಮ್ಮ ಕೆಪಾಸಿಟಿ ಮೇಲೆ, ಮೇವು ಕೊಟ್ಟೋ ಕೆಪಾಸಿಟಿ ಮೇಲೆ ಮರಿನ ಕ್ರಾಸ್ ಮಾಡಿಸ್ಬೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾವು ಮರಿಗಳ ಬಗ್ಗೆ ಹೇಳಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶೆಡ್ ಬಗ್ಗೆ ಮಾಹಿತಿನ ನೀಡ್ತೀವಿ. ನಮ್ಮ ಶೆಡ್ ಎಷ್ಟರಲ್ಲಿ ನಿರ್ಮಾಣ ಆಗಿದೆ, ಎಷ್ಟು ನಿರ್ಮಾಣ ಆಗಿದೆ, ಖರ್ಚು ಎಷ್ಟಾಗಿದೆ, ಯಾವ ಥರ ಮೆಟಲ್ನ ಯೂಸ್ ಮಾಡಿದ್ದೀವಿ, ಒಂದು ಮರಿಗೆ ಎಷ್ಟು ಜಾಗ ಬೇಕು, ಮತ್ತು ಇಷ್ಟು ಶೆಡ್ಡಲ್ಲಿ ಎಷ್ಟು ಮರಿ ಸಾಕಬಹುದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಹೇಳ್ತೀವಿ. ಅಲ್ಲಿ ಗಂಟ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.